ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ರೀ. ಅಡುಗೆ ಎಲ್ಲ ಆತು. ಅಡುಗೆ ಮಾಡೋದೇನು ತೋರಿಸ್ಲಿಲ್ಲ ರೀ. ಅದು ನಿಮಗೂ ಬೇಸರ, ನಮಗೂ ಬೇಸರ. ನಮಗೇನು ಬೇಸರ ಇಲ್ಲ ರೀ ಅಡುಗೆ ಮಾಡೋರಿಗೆ, ನೋಡೋರಿಗೆ ಬೇಸರ ಆಗತ್ತೆ ರೀ ಅದು. ಅದಕ್ಕೆ ಇದು ಉದುರುಬೇಳೆ ಪಲ್ಯ ಮಾಡೀನಿ ರೀ. ಸಬ್ಬಸ್ಗೆ ಪಲ್ಯ ಇಟ್ಟು ಒಂದು ಸೂಡು ಎರಡು ಸೂಡು ತಂದಾರೆ ನಮ್ಮ ಮನೆಯವರು. ಒಂದು ಸೂಡು ಇಟ್ಟು ಮಾಡೀನಿ ನೋಡಿರಿ. ಅಂದ್ರೆ ಒಂದು ಕಟ್ಟು ಅಂತೀರಲ್ಲ ರೀ, ಅದೆಲ್ಲ ಸೋಸ್ಕೊಂಡು ಎಲ್ಲ ಇದು ಮಾಡೋದ್ರಾಗ ಆಟ್ ಬಂತು ರೀ. ಇದು ಬೇಳೆ ಸಾಂಬಾರು ನೋಡಿರಿ. ಒಂದೊಂದು ಒಂದೊಂದು ತರಕಾರಿ ಇತ್ತು ರೀ. ನಿನ್ನೆ ತೊಗೊಂಬಂದಿದ್ದು ಕ್ಯಾರೆಟನ್ನು ಪಲಾವಿಗೆ ತರಿಸಿದ್ದೆ, ಅದನ್ನು ಹಾಕಿ ಸಾಂಬಾರು ಮಾಡೈತ್ರಿ. ಮುಂಜಾನೆ ಒಂದಿಷ್ಟು ಅವಲಕ್ಕಿ ಅದಾವೆ ರೀ, ಅದ್ರಾಗ ರೈಸ್ ಮಾಡೈತಿ. ಆ ಥರ ಆತು ನೋಡ್ರಿ ಅಡುಗೆ ಅಂತ ಎಲ್ಲ ಆತು. ಒಂದೆರಡು ಸೌತೆಕಾಯಿ ಅವನ್ನ ಹೆಚ್ಚಕತ್ತೀನಿ ರೀ. ರೊಟ್ಟ್ಯಾಕ ರೊಟ್ಟಿ ಅದಾವ್ರಿ, ಇನ್ನು ಹೆಚ್ಚಕತ್ತೀನಿ. ರೊಟ್ಟಿ ಇದ್ವಲ್ರಿ, ಅದಕ್ಕೆ ನಮ್ಮ ಮನೆಯವ್ರು ಬ್ಯಾಡ ಅಂತ ಹೇಳಿದ್ರು. ರೊಟ್ಟಿ ಮಾಡೋದು ಹೊರ್ಯಾಕ ಹೋಗೊಂಬರ್ರಿ. ಎಲ್ಲ ಒಗದಾಕಿ ನೋಡ್ರಿ. ಎಲ್ಲ ಒಗದಾಕಿನ್ರಿ. ಹೊರಗಿನ ವಾತಾವರಣ ಈ ಥರ ಐತ್ರಿ. ಹನಿ ಏನು ಸಣ್ಣಗೆ ಹನಿ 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 ಬರಾಕತ್ತೈತ್ರಿ.
ನೀವು ಮಾಡಿ ನೀವು ತಗೋರಿ. ನಾವು ದರ್ಗಾಕ್ಕೆ ಹೊಂಟೀವ್ರಿ. ಇಲ್ಲೇ ದರ್ಗಾ ಐತಲ್ರಿ ನಮ್ಮ ಮನೆ ಕಡೆ, ಅಲ್ಲಿ ಹೊಂಟಿವಿ ನೋಡ್ರಿ.
ದರ್ಗಾ ನಾನು ಅನ್ಬೇಕು ಮತ್ತೆ ಅದಕ್ಕೆ.
ದರ್ಗಾಕ್ಕೆ ಹೊಂಟೀವ್ರಿ ಈಗ ನಾನು, ನಮ್ಮ ಸಿದ್ದು,
ಮಸೀದಿಗೆ ಅಂದ.
ಸುಪ್ರಿಯಾ.
ಮಸೀದಿಗೆ ಅಂದ ರೂಢಿ ಇಲ್ವಾ ಕಾತಗ?
ದರ್ಗಾ ಅಂತ.
ಅಲ್ಲ, ದರ್ಗಾ ಅಂದ್ರೆ ರೂಢಿ ಇಲ್ಲ, ಮಸೀದಿ ಅಂದ್ರೆ ರೂಢಿ ಐತಿ.
ಹ್ಞೂ, ಐತ್ ನೋಡ್ರಿ ದರ್ಗಾ. ಮುಂದೆ ರೀ ಇಲ್ಲಿ ತನಕ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಹನುಮಂತನ ಗುಡಿ ಐತಲ್ರಿ ಇಲ್ಲೇ, ಅದಕ್ಕೆ ಇಲ್ಲಿ ಬಂದೀವಿ. ಇಲ್ಲದ ನೋಡ್ರಿ ದೇವ್ರ. ದೇವ್ರು ಕುಂತಾರ ಇಲ್ಲಿ. ಎಷ್ಟು ಚಂದ ಇದು ಮಾಡ್ರಿ. ದೇವ್ರು ಇಲ್ಲ, ಮನೆ ಕಡೆ ದೇವ್ರು ಕುಂತಾವ್ರಿ ಇಲ್ಲಿ. ಜನ ಎಲ್ಲ ಬರಕತ್ತಾರ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ನಮ್ಮ ತಂಗಿ, ನಮ್ಮ ತಮ್ಮ ಹನುಮಪ್ಪಗ ದೀಪ ಹಚ್ಚಕತ್ತಾರೆ. ಅದಕ್ಕೆ ಇಲ್ಲಿ ನಿಂತೀವಿ ನೋಡ್ರಿ ನಾವು. ಇಲ್ಲೇ ಹನುಮಪ್ಪನ ಗುಡಿ ಬಂದೀವಿ ನೋಡ್ರಿ ಈಗ. ನಮ್ಮ ತಂಗಿ ದೀಪ ಹಚ್ಚಕತ್ತಾಳೆ.
ಅಕ್ಕ, ಗಣೇಶ ಅದ ನೋಡು.
ಹ್ಞೂ, ಇಲ್ಲಚ್ಚಿ ಆ ಕಡೆ ಹೋಗ್ತೀವ್ರಿ. ಈಗ ನೋಡ್ರಿ, ನಾವಿಲ್ಲೇ ದರ್ಗಾಕ್ಕೆ ಬಂದೀವ್ರಿ.
ಹತ್ತ ನಿಲ್ಲಿಸಿ ಎಲ್ಲಾರು ಸಿಗ್ತಾರೆ.
ಲೈಟ್ ಹಾಕಿ ಎಷ್ಟು ಚಂದ ಮಾಡ್ರ. ರಾತ್ರಿ ಮಸ್ತ್ ಆಗಿರ್ತರಿ ಇಲ್ಲೇ.
ಸವಾಲ್ नहीं हो रहा.
ಇಲ್ಲೇ ಕುಣಿ ಐತಿ ನೋಡ್ರಿ.
ಬರೋದು ಬೇಡ ನಮ್ಮ ಮನಸ್ಥಿತಿ ಮುಂದೆ. ನಾ ದೇವ್ರು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟೆ, ಹೇಳ್ಬಿಡ್ತೀನಿ ಇವತ್ತು. ನಾನು ಮತ್ತು ಮನಸ್ಥಿತಿ ಮುಂದೆ ಬರೋದು ಬೇಕಾಗಿಲ್ಲ, ನಾನು ದೇವ್ರು ಕೊಡೋದಿಲ್ಲ ಮತ್ತೆ.
ಅಲ್ಲಿ ದೀದಿ जरा इधर सा बैठो, चिराग लगा दे.
ಬಾ ಮತ್ತೆ.
ಅಲ್ಲಿ ಹಚ್ಚು.
ಮುಂದ್ಗಡೆ ಸುಮ್ಮನೆ ಏ ಬಾ.
ನಿನ್ ಕಡೆ ಹಚ್ಚಿ ಬಿಡು. ಹಚ್ಚಿದೆ.
ಅಲ್ಲಿ ಹಾಕಿ ಹಚ್ಚು.
ಒಳ್ಳೇದಾಗಲಿ.
ಅಲ್ಲಿ ತಗೋ, ಕಡ್ಡಿ ಕೊಟ್ಟು.
ಮುಂದೆ ವರ್ಷ ಮತ್ತಿಷ್ಟು. ತಗೋ, ಹಾಂ, ತಗೋ, ಇಲ್ಲ ಐತೆ ತಗೋ.
ಬಾಯ್. ಸ್ವಲ್ಪ ಐತಿಲ್ರಿ ಅದು ಬಂದು ಸುಮ್ಮನೆ ಕುಂದ್ರಬೇಕು ಇಲ್ಲಿ ಬಂದು.
ಏನು ಮಾಡೋದು ಬೇಡ.
ಹಾಂ, ಮತ್ತು ಸೇವೆ ಮಾಡೋವಲ್ಲ ಇಲ್ರಿ.
ಹ್ಞೂ.
ಅದೊಂದು ಇದು ನಮಗೂ ಭಾಳ ಇದಾಗ್ಬಿಡೈತ್ರಿ.
ಹ್ಞೂ.
ಅದೊಂದು ನೈಸಾಗಿ ಆ ಕಡೆ ಈ ಕಡೆ ಓಡಾಡ್ತಾನ ಆತ.
ಹ್ಞೂ.
ಸುಮ್ಮನೆ ಮಪ್ಪು ಮುಪ್ಪು ನಿಂದಿರ್ತಾನೆ ಹೋಗಿ ಕಾಯಿಸಲ್ಲಿ. ಹೆಂಗೆ ಅನ್ಸಲ್ಲ ಮನುಷ್ಯ ನಮಗೆ?
ಮೂಕ್ ಮೂಕ್ ಅಂತಾರ ಮತ್ತೆ.
ಹಾಂ, ಮೂಗ್ ದೇವ್ರು ಅಂದಾಳ್ರಿ ಅವ್ರು.
ಹ್ಞೂ.
ಅವ್ವ, ನಮ್ಮ ಮೂಗ್ ದೇವ್ರು ಕೊಡೋದಿಲ್ಲ ನಾನು ಈ ವರ್ಷ ಅಂತ ಹೇಳ್ತೀನಿ.
ಹ್ಞೂ. ಅದೇ ಒಂದು ಅನ್ನಕ್ಕೆ ಬರುತ್ತೆ ಆ ಕಡೆ.
ಹ್ಞೂ,
ಹ್ಞೂ. ಹೋದ ವರ್ಷ ಅಂದ್ರೆ ಹೆಸರಲ್ಲಿ.
ಮೂಗ್ ದೇವ್ರ ಅಂದ್ರೆ ಇಲ್ಲೇ ಕುಂತಂದಲ್ರಿ ಚಂದ ಹೋಗ್ಯಾಳ.
ಅಲ್ಲ.
ಹ್ಞೂ, ನಾನು ಹೇಳಿ ಮೂಗ್ ದೇವ್ರು ಅಲ್ಲ ಅದು ಮೈಯ ಬಂದು ನಿನ್ನ ಮಗ ಮೂಕದನ ಆತ ಅಂತಂದು.
वो लाइट लगा.
ಒಂದು ಮಾತು ಹೇಳ ರೀ, ಈ ಇಲ್ಲಿಗೆ ಹೊಡೆದ್ಬಿಡನ್ರಿ, ಬರೋಬ್ಬರಿ ಹಿಡ್ದಾನ ಅವ.
ಹ್ಞೂ. ಹ್ಞೂ. ಹ್ಞೂ.
ಏನ್ರ ನಮ್ಮ ದೇವ್ರು ಬಿಟ್ರ ಚಲೋ ಹಾಕಂದ್ರ, ಇಲ್ಲಂದ್ರ ನಾ ಹೇಳೋದಿಲ್ಲ ರೀ.
ಹ್ಞೂ. ಹ್ಞೂ.
ಅವ ಮಲಾಲಿ ಮಸೀದಿ ಬಾಜು ಒಂದು ದೇವ್ರ ಐತ್ರಿ.
ಹ್ಞೂ.
ಆ ದೇವ್ರ ಕಲೆ ಬಿದ್ದವ.
ಹ್ಞೂ.
ಒಂದು ದಿನ ಈ ದೇವ್ರ ಅಷ್ಟೇ ಹೊತ್ಕೊಂಡು ಹೋಗಿದ್ವಿ ನಾವು, ಸಣ್ಣ ದೇವ್ರು ಹೊರಗೆ. ಅವ ಏನು ಮಾಡ್ಯಾನ ಹೇಳನ್ರಿ, ಹಿಡ್ತಾ ಹಿಡಿದು ಕೈ ಹಿಡಿದು ಕಳಿಸಿದ.
ಹ್ಞೂ.
ದೂರ ನಿಂದಿರ್ತೀವಿ ನಾವು ಮೊದಲಿಗೆ ಚಕ್ ಬಡ್ಕೊಂಬಿಡೋಣ ನಿನ್ನ ರಾತ್ರಿ.
ಹ್ಞೂ. ಹ್ಞೂ.
ಈಗ ನೋಡ್ರಿ, ನಾವು ಹೊಂಟೀವ್ರಿ ಈಗ. ನೋಡ್ರಿ, ನಾವು ಮನೆಗೆ ಹೊಂಟೀವ್ರಿ. ನೀರು ಬಂದವ್ರಿ. ಮನೆಗೆ ಬಂದು ನೋಡ್ರಿ ನಾನು.
10 ರೂಪಾಯಿ ಇಸ್ಕೊಂಡು ಹೋದ.
ರೊಕ್ಕ ಕೊಡ್ತಾರೇನಂತ ನಾನ್ ನೋಡಕತ್ತೀನಿ. ಭಾಳ ಮಂದಿ.
ಅದೇನಲ್ಲ ಅಲ್ಲಿ.
ಕಾಲ್ ತೊಳಕ್ ಕುಂತಿದ್ರಲ್ಲ ಅಜ್ಜಿ ಏನ್?
ಹ್ಮ್. ನಿಮ್ಮ ಅಪ್ಪ ಇರ್ತಾನಲ್ಲ ಅವ್ರ ಅಣ್ತಂಬ್ರೊಳಗನ.
ಅಜ್ಜಿ ಆ ಕಡೆ ಅಲ್ಲಿ ಟ್ಯಾಂಕಿ ತಲೆ ಐತ್ ನೋಡ ಅವ್ರ ಮನಿ.
ಹ್ಮ್ ಹ್ಮ್. ಅಲ್ಲಿ ಕಾಣಿಸ್ತಾರ ನಡಿ ಈಗ.
ಭೈರವಣ್ಣ ಅಂತದ. ಸುಮ್ಮನೆ ನಿಂದಿರ್ಬೇಕು ನಾ, ಸುಮ್ಮನೆ ನಿಂತ್ರೆ ಏನಾಗಲ್ಲ.
ತನ್ನು ತನ್ನುಲ ಅಂದ್ರಗಿದಕೊತಿ.